ನಮಸ್ಕಾರ ವೀಕ್ಷಕರೇ. ಬೆಂಗಳೂರಿನ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಸರ್ಕಾರ ಅಕ್ಟೋಬರ್ 31ರ ಗಡುವೇನೋ ವಿಧಿಸಿದೆ. ಆದರೆ ರಸ್ತೆ ಗುಂಡಿ ಮುಚ್ಚೋ ಪ್ರಕ್ರಿಯೆಗೆ ಈಗ ಹೊಸ ಸಮಸ್ಯೆ ಎದುರಾಗಿದೆ. ಅಂದ್ರೆ ಬೆಂಗಳೂರಿನ ಬಹುತೇಕ ರಸ್ತೆಗಳ ಡಿಫೆಕ್ಟಿವ್ ಲಯಬಿಲಿಟಿ ಪೀರಿಯಡ್, ಅಂದ್ರೆ ಒಂದು ರಸ್ತೆ ನಿರ್ಮಾಣ ಮಾಡಿಕೊಟ್ಟ ನಂತರ ನಿರ್ದಿಷ್ಟ ಅವಧಿಯೊಳಗೆ ಅದು ಹದಗೆಟ್ರೆ ಅದನ್ನು ಸರಿಪಡಿಸೋ ಹೊಣೆಗಾರಿಕೆ ಕಾಂಟ್ರಾಕ್ಟರ್ಗಳದ್ದಾಗಿರುತ್ತೆ. ಆ ಅವಧಿ ಮುಗಿದ ನಂತರ ದುರಸ್ತಿ ಮಾಡಬೇಕು ಅಂದ್ರೆ ಅದಕ್ಕೆ ಹಣ ಪಾವತಿ ಮಾಡಬೇಕಾಗತ್ತೆ. ಆದರೆ ಈಗಾಗಲೇ ಬಹುತೇಕ ಕಡೆಗಳಲ್ಲಿ ಆ ಅವಧಿ ಮುಗಿದು ಹೋಗಿದ್ದು, ಇದೀಗ ಕಾಂಟ್ರಾಕ್ಟರ್ಗಳಿಗೆ ಗುಂಡಿ ಮುಚ್ಚಿದ್ದಕ್ಕೆ ಹಣ ಕೊಡೋರು ಯಾರು ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಈಗಾಗಲೇ ಸರ್ಕಾರ ಗುತ್ತಿಗೆದಾರರಿಗೆ ನೀಡಬೇಕಾಗಿರುವಂತಹ ಕೋಟ್ಯಾಂತರ ರೂಪಾಯಿ ಹಣ ಬಾಕಿ ಉಳಿಸ್ಕೊಂಡಿದೆ. ಹೀಗಾಗಿ ಈಗ ರಸ್ತೆ ಗುಂಡಿ ಮುಚ್ಚೋ ಕಾಮಗಾರಿ ಮಾಡಿದ್ರೆ ಹಣ ನೀಡ್ತಾರಾ, ಯಾರು ನೀಡ್ತಾರೆ ಅನ್ನೋ ಬಗ್ಗೆ ಹೆಚ್ಚಿನ ಸ್ಪಷ್ಟತೆ ನೀಡಬೇಕು ಅಂತ ಗುತ್ತಿಗೆದಾರರು ಆಗ್ರಹಿಸಿದ್ದಾರೆ. 2013ರಿಂದ ಗುತ್ತಿಗೆದಾರರಿಗೆ 2400 ಕೋಟಿ ರೂಪಾಯಿ ಬಾಕಿ ಇರಿಸಿಕೊಂಡಿದೆ. ಅನೇಕ ಪ್ರತಿಭಟನೆಗಳು ಮತ್ತು ಎಚ್ಚರಿಕೆಗಳ ನಂತರ ಸರ್ಕಾರ 500 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿತ್ತು. ಈ ಹಣ ಯಾವುದಕ್ಕೆ ಸಾಲುತ್ತೆ? ಗುತ್ತಿಗೆದಾರರಿಗೆ ಈಗಾಗಲೇ ಮಾಡಿರೋ ಕಾಮಗಾರಿಗಳಿಗೆ ಹಣವನ್ನ ಪಾವತಿ ಮಾಡಿಲ್ಲ. ಈಗ ಸರ್ಕಾರ ಗುಂಡಿಗಳನ್ನ ಮುಚ್ಚೋದಕ್ಕೆ ಹೇಳ್ತಾ ಇದೆ. ಸದ್ಯ ಗುಂಡಿ ಮುಚ್ಚೋ ಹೊಣೆಗಾರಿಕೆ ಗುತ್ತಿಗೆದಾರರ DLP ಅಡಿಯಲ್ಲಿ ಬರೋದಿಲ್ಲ ಅಂತ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ. ಆಡಳಿತವು ದಾಖಲೆಗಳನ್ನ ತೋರಿಸ್ಲಿ ಮತ್ತು ಗುಂಡಿಗಳನ್ನ ಮುಚ್ಚೋದಕ್ಕೆ ಹೊಸ ಬಿಲ್ ಸೇರಿಸಲು ಅವಕಾಶ ನೀಡಲಿ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿರುವ ನಿಗಮಗಳು ಕೆಲಸ ಮುಗಿದ ನಂತರ ನಮ್ಮನ್ನ ಕ್ಯಾರೆ ಅನ್ನೋದಿಲ್ಲ. ಇದೇ ಕಾರಣಕ್ಕೆ ಗುತ್ತಿಗೆದಾರರು ಕಾಮಗಾರಿ ನಡೆಸೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಹಣ ಪಾವತಿಸದೇ ಇರೋದಕ್ಕೆ ಹೆದರಿ ಗುಂಡಿಗಳನ್ನ ಮುಚ್ಚೋ ಕೆಲಸ ಕೈಗೆತ್ತಿಕೊಳ್ಳೋದಕ್ಕೆ ಗುತ್ತಿಗೆದಾರರು ಹೆದರ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ಪಾವತಿ ಬಗ್ಗೆ ಸ್ಪಷ್ಟನೆ ನೀಡದೆ ಗುಂಡಿಗಳನ್ನ ಸರಿಪಡಿಸಲು ಗುತ್ತಿಗೆದಾರರ ಮೇಲೆ ಒತ್ತಡ ಹೇರ್ತಿದ್ದಾರೆ ಅಂತ ಗುತ್ತಿಗೆದಾರರು ಆರೋಪಿಸ್ತಾ ಇದ್ದಾರೆ. ಬಿಲ್ಗಳನ್ನ ಪಾವತಿ ಮಾಡುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಗುತ್ತಿಗೆದಾರರು ಆರೋಪಿಸ್ತಾ ಇದ್ದಾರೆ. ಈ ಹಿಂದೆ ಮಾಡಿದ ಕೆಲಸಕ್ಕೆ ಅವರು ಪ್ರಾಮಾಣಿಕವಾಗಿ ಹಣ ಪಾವತಿಸಿದ್ರೆ ಗುತ್ತಿಗೆದಾರರು ಸ್ವಯಂ ಪ್ರೇರಣೆಯಿಂದ ಗುಂಡಿಗಳನ್ನ ಮುಚ್ಚೋದಕ್ಕೆ ಮುಂದೆ ಬರ್ತಿದ್ರು ಅಂತ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಗೆ ಭ್ರಷ್ಟಾಚಾರವೇ ಪ್ರಮುಖ ಕಾರಣ. 5 ಹೊಸ ಕಾರ್ಪೊರೇಷನ್ಗಳನ್ನ ರಚಿಸುವ ಮೂಲಕ ಸರ್ಕಾರ ಹೆಚ್ಚು ಕೋಷ್ಟಕಗಳನ್ನಷ್ಟೇ ರಚಿಸಿದೆ. ಪಾರದರ್ಶಕ ವ್ಯವಸ್ಥೆ ಇಲ್ಲ ಅಂತ ಗುತ್ತಿಗೆದಾರರು ಆರೋಪಿಸ್ತಾ ಇದ್ದಾರೆ. 5 ನಿಗಮಗಳಿಗೆ ತಲಾ 100 ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿತ್ತು. ಆದರೆ ಆ ಹಣವನ್ನ ಗುತ್ತಿಗೆದಾರರಿಗೆ ಇನ್ನೂ ನೀಡಿಲ್ಲ ಅನ್ನೋದು ಗುತ್ತಿಗೆದಾರರ ಆಕ್ರೋಶ. ಗುತ್ತಿಗೆದಾರರು ಮತ್ತು ಪೌರ ಕಾರ್ಮಿಕರಿಗೆ ಯಾವುದೇ ಪಾವತಿ ಮಾಡದೇ ಇರೋದು ಇದೇ ಮೊದಲೇನಲ್ಲ. ಏತನ್ಮಧ್ಯೆ ದಸರೆ ರಜೆ ಮತ್ತು ಇತರ ಕೆಲವು ಕಾರಣಗಳಿಂದಾಗಿ ಈ ಸಮಸ್ಯೆ ಉಂಟಾಗಿದೆ ಅಂತ GBA ಮುಖ್ಯ ಆಯುಕ್ತ ಎಂ ಮಹೇಶ್ವರ ರಾವ್ ಅವರು ಹೇಳಿದ್ದಾರೆ. ಎಲ್ಲ ನಿಗಮಗಳು ತಮ್ಮ ವ್ಯಾಪ್ತಿಯಲ್ಲಿ ನಿರ್ವಹಿಸಿದ ಕಾಮಗಾರಿಯ ಪ್ರಕಾರ ಬಿಲ್ ಬಿಡುಗಡೆ ಮಾಡೋದಕ್ಕೆ ತಿಳಿಸಲಾಗಿದೆ ಅಂತ ಕೂಡ ಹೇಳಿದ್ದಾರೆ.
ಇಷ್ಟೆಲ್ಲ ಆದರೂ ಕೂಡ ಗುತ್ತಿಗೆದಾರರು ಗುಂಡಿ ಮುಚ್ಚೋದಕ್ಕೆ ಮುಂದೆ ಬರ್ತಿಲ್ಲ. ಹೀಗಾಗಿ ಅಕ್ಟೋಬರ್ 31ರೊಳಗೆ ಗುಂಡಿಗಳು ಮುಚ್ಚೋದು ನಿಜಕ್ಕೂ ಡೌಟ್. ನಮಸ್ಕಾರ.